Here comes our Putani Shaurya. First time Sachin ಬಿಟ್ಟು ಎಲ್ಲೋ ಹೊರಗೆ ಹೋಗ್ತಾ ಇರೋದು. ಆ್ಯಂಡ್ ನಾನು ನಿಜ ಅವ್ರನ್ನ ಮಿಸ್ ಮಾಡ್ಕೋತಾ ಇದ್ದೀನಿ. ಅವ್ರು ಇಲ್ಲದೆ ವಿಡಿಯೋಸ್ ಮಾಡೋಕ್ಕೆಲ್ಲ ಬೋರ್ ಆಗುತ್ತೆ. ಒಂದು ಫ್ರೇಮಲ್ಲಿ ಸಚಿನ್ ಇಲ್ಲದೆ ನಿಮಗೂ ನೋಡೋಕೆ ಬೇಜಾರಾಗ್ತಾ ಇದೆಯಾ? ಸೊ ಫಿಫ್ಟೀನ್ ಡೇಸ್ ತನಕ ನಾನಿಲ್ಲಿ, ಸಚಿನ್ ಅಲ್ಲಿ. ಇವ್ರು ಯಾರಂತ ನೀವು ನೋಡಿರ್ಬೋದು ನನ್ನ ಮದ್ವೆಲಿ.
ಹಾಯ್ ಗಾಯ್ಸ್.
ನಾವು ಬಂದಿದ್ದೀವಿ ಈಗ ಜಯನಗರ್ಗೆ. ಟಾಪ್ ತಗೊಂಡಿದ್ದೀವಿ. ಪೆಪ್ಪರ್ ಚಿಕನ್ ಮಾತ್ರ ಸಕ್ಕತ್ತಾಗಿದೆ. ಇಂಥ ಫ್ರೆಂಡ್ಸ್ ಇದ್ರೆ ನಾವು ಸಣ್ಣ ಆಗ್ತೀವ. ಮೆಜೆಸ್ಟಿಕ್ ಬಸ್ ಸ್ಟ್ಯಾಂಡ್ ಇರೋದೇ ಇವಾಗ after seven months. Bye bye, until next time. Hello guys, welcome back welcome back to Saga Stories. And ನಾನು ಆಷಾಢಕ್ಕೆ ಅಂತ ಅಪ್ಪನ ಮನೆಗೆ ಬಂದಿದ್ದೀನಿ. ಸಚಿನ್ ನಮ್ಮ ಮನೇಲಿದ್ದಾರೆ. ಸೊ ನಾನು ನಮ್ಮ ಮನೆಗೆ ಬಂದು ಬೆಂಗಳೂರಿಗೆ ಬಂದಿದ್ದೀನಿ, ನಮ್ಮ ಅಕ್ಕನ ಮನೆಗೆ. ಶೌರ್ಯನ್ ಶೌರ್ಯನ್ ನೋಡೋಕ್ಕೆ ಅಂತಾನೆ ಬಂದಿದ್ದೀನಿ. ಆ್ಯಂಡ್ ಇವತ್ತು ನಾನು ಲೈಕ್ ಟೂ ಇಯರ್ಸ್ ಬ್ಯಾಕ್ ಬೆಂಗಳೂರಲ್ಲೇ ವರ್ಕ್ ಮಾಡ್ತಾ ಇದ್ದೆ. ಸೊ ಅಲ್ಲೆಲ್ಲ ಹೋಗಿ ಬರೋಣ, ನನ್ನ ಕಲೀಗ್ಸ್ ಮೀಟ್ ಮಾಡ್ಕೊಂಬರೋಣ, ನನ್ನ ಫ್ರೆಂಡ್ ಮೀಟ್ ಮಾಡ್ಕೊಂಬರೋಣ ಅಂತ ಹೋಗ್ತಾ ಇದ್ದೀನಿ. ಸೊ ಹಾಗೆ ನನ್ನ ಜೊತೆ ನಿಮ್ಮನ್ನೂ ಕರ್ಕೊಂಡು ಹೋಗೋಣ ಅಂತ. ಆ್ಯಂಡ್ here comes ಅವ್ರ ಪುಟಾಣಿ ಶೌರ್ಯ. ಹಾಯ್ ಮಾಡು ಮಗ್ನೆ. ತಿಂಡಿ ತಿಂತಾ ಇದ್ದಾನೆ ಇವನು. ಆ್ಯಂಡ್ ನನ್ನ ಜೊತೆ ಶೌರ್ಯ ಬರ್ತಾ ಇಲ್ಲ, ಆದರೆ ಲಿಫ್ಟಲ್ಲಿ ಬರ್ತಾ ಇದ್ದಾನೆ ಕೆಳಗಡೆ ತನಕ. ಶೌರ್ಯಮ್ಮ ಹೋಗೋಣ ಹೋಗೋಣ, ಕೈ ಇಟ್ಕೋ ಕೈ ಇಟ್ಕೋ. ಹಾಂ ಬಾ ಮಗ್ನೆ ಹೋಗೋಣ. ಹ್ಞೂ ಹೋಗೋಣ ನಡಿ ಮಗ್ನೆ. ಆ್ಯಂಡ್ ನನ್ನ ಬಸ್ ಸ್ಟಾಪಿಗೆ ಡ್ರಾಪ್ ಮಾಡೋದಕ್ಕೆ ಚಂದು ಚಂದು ಬರ್ತಾ ಇದ್ದಾರೆ. ನೋಡಿ ಕೈ ಹೆಂಗೆ ಇಟ್ಕೊಂಡು ನಿಂತವನೆ. ಈಗ ಹೊರ್ಗಡೆ ಕರ್ಕೊಂಡು ಹೋಗಿಲ್ಲ ಅಂದ್ರೆ ಬಿಡ್ತಾನ ಅವ್ನು ನನ್ನ. ಬಾಯ್ ಮಗ್ನೆ, ಹೋಗ್ಬಿಟ್ಟು ಬರ್ತೀನಿ, ಚಾಕಿ ತಗೊಬರ್ತೀನಿ. ಬಾಯ್ ಮಾಡಮ್ಮ, ಬಾ ಚಿಕ್ಕಿ ಜೊತೆ ಅಮ್ಮ ಹತ್ರ ಹೋಗಮ್ಮ. ಬಾಯ್ ಮಗ್ನೆ. ಶೌರ್ಯಮ್ಮ ಬಾಯ್
ಬಾಯ್ ಮಾಡುವ, ಚಿಕ್ಕಿಗೆ ಬಾಯ್ ಮಾಡುವ.
ಬಾಯ್ ಬಾಯ್.
ಬೇಡ ಬೇಡ,
ಬೇಡ, ಸಂಜೆ ಸಂಜೆ ಕರ್ಕೊಂಡು ಹೋಗ್ತೀನಿ ಹೊರಗೆ. ಅಯ್ಯೋ ಆಟ ಮಾಡ್ತಾವನೆ. ಆ್ಯಂಡ್ ನನ್ನ ಚಂದು ಡ್ರಾಪ್ ಮಾಡ್ತಾ ಇದ್ದಾಳೆ ಗೈಸ್. ಚಂದುನು ಬಂದಿದ್ದಾಳೆ ಬೆಂಗಳೂರಿಗೆ. ನಮ್ಮ ಫ್ಯಾಮಿಲಿ ನಾಲ್ಕು ಜನ ಬಂದಿದ್ದು, ಅಪ್ಪ ಅಮ್ಮ ನಾನು ಚಂದು. ಶೌರ್ಯನ್ ನೋಡೋಕ್ಕೆ ಅಂತಾನೆ ನಮ್ಮ ಪಪ್ಪ ತುದಿಗಾಲಲ್ಲಿ ಕರ್ಕೊಂಡು ಬಂದಿದ್ದು. ಆದರೆ ಅವ್ರು ಒಂದೇ ದಿನ ಇಲ್ಲಿ ಇದ್ದಿದ್ದು. ನೆನ್ನೆ ಬಂದ್ವಿ, ಇವತ್ತು ಮಾರ್ನಿಂಗ್ ಹೊರಟ್ರು. ನಾನು ಫಸ್ಟ್ ಟೈಮ್ ಸಚಿನ ಬಿಟ್ಟು ಎಲ್ಲೋ ಹೊರಗೆ ಹೋಗ್ತಾ ಇರೋದು. ಸಚಿನ್ ಇಲ್ಲದೆ ವಿಡಿಯೋ ಮಾಡೋಕ್ಕೆ ನನ್ಗೆ ಒಂಥರ ಆಗುತ್ತೆ. ಅವರು ಇರ್ಬೇಕು ಪಕ್ಕದಲ್ಲಿ ಮಾತಾಡೋದಕ್ಕೆ. And I am missing him. ಇದು ಹೆಬ್ಬಾಳ ಅಂತ ಸ್ಟಾಪು. ನಾನು ಇಲ್ಲಿ ಇಲ್ಲಿಗೆ ನಮ್ಮ ಅಕ್ಕನ ಡ್ರಾಪ್ ಮಾಡಿ ಹಿಂಗೆ ಸ್ಟ್ರೇಟ್ ನಾನು ಹೋಗ್ತಾ ಇದ್ದೆ ನನ್ನ ಆಫೀಸ್ಗೆ, ರಾಮಮೂರ್ತಿ ನಗರ್ಗೆ. ಆ್ಯಂಡ್ ಇದು ಜಂಕ್ಷನ್ ಮಾತ್ರ ಎಷ್ಟು ಟ್ರಾಫಿಕ್ ಅಂತೀರಾ, ಫುಲ್ ಜಂಕ್ಷನ್ ಬ್ಲಾಕ್ ಆಗಿರುತ್ತೆ.
ಗೈಸ್, ಬಸ್ಸಲ್ಲಿ ಹತ್ತು ಕಾಲಿಂದ ಕುತ್ಕೊಂಡಿದ್ದೀನಿ ಆ್ಯಂಡ್ ಇನ್ನೂ ನಾನು ಮೆಜೆಸ್ಟಿಕ್ ರೀಚ್ ಆಗಿಲ್ಲ. ಇನ್ನೂ ಒಂದು ಫಿಫ್ಟೀನ್ ಮಿನಿಟ್ಸ್ ಆಗುತ್ತೆ. ಗೈಸ್, ನಾನು ಮೆಜೆಸ್ಟಿಕ್ಕಿಗೆ ಹೋಗ್ತಾ ಇದ್ದೆ. ಮೆಟ್ರೋ ಇಲ್ಲಿಂದನೇ ಸ್ಟಾರ್ಟು. ನಾನು ಹೋಗ್ಬೇಕಾಗಿರೋದು ಜಯನಗರ್ಗೆ. ಸೊ ಇಲ್ಲೇ ಮಂತ್ರಿ ಸ್ಕ್ವೇರ್ ಸ್ಟಾಪ್ ಹತ್ರನೇ ಇಳ್ಕೊಂಡು ಆ್ಯಂಡ್ ಈಗ ಮೆಟ್ರೋ ತಗೋಬೇಕು. ಮೆಟ್ರೋ ಇಲ್ಲೇ ಇದೆ ಸ್ಟಾಪ್. ಇಲ್ಲಿಂದ ಜಯನಗರ್ ಹೋಗ್ಬೇಕು. ಯಪ್ಪ, ಎಷ್ಟೊಂದು ದಿನ ಆಗಿತ್ತು ಟ್ರಾವೆಲ್ ಮಾಡಿ ಬಸ್ಸಲ್ಲಿ ಎಲ್ಲ, ಇಷ್ಟೊಂದು traffic. And almost one hour ಆಯಿತು ನಾನು ಅಲ್ಲಿಂದ ಇಲ್ಲಿಗೆ ಬರೋಕ್ಕೆ. ಇಷ್ಟೊತ್ತೇನು ಜರ್ನಿ ಬೇಡ, ಒಂದು ತರ್ಟಿ ಮಿನಿಟ್ಸಲ್ಲಿ ಬರ್ಬೋದು. ಮೆಜೆಸ್ಟಿಕ್ ತನಕ ಬಸ್ಸಲ್ಲಿ ಹೋದರೆ ಇನ್ನು ಸ್ವಲ್ಪ ಟೈಮ್ ವೇಸ್ಟ್ ಆಗುತ್ತೆ, ಆಮೇಲೆ ಅಲ್ಲಿ ಟ್ರಾಫಿಕ್ ಇರುತ್ತೆ ಅಂತ ಸಂಪಿಗೆ ರೋಡ್ ಮೆಟ್ರೋ ಸ್ಟೇಷನ್ ತಗೊಂಡಿದ್ದೀನಿ. ಹಾಂ, ನನ್ನ ಫ್ರೆಂಡ್ ಶಾಲಿನಿ ಕಾಯ್ತಾ ಇದ್ದಾಳೆ ಪಾಪ. ಅವಳಿಗೆ ನಾನು ಒಂಬತ್ತು ಗಂಟೆಗೆ ರೆಡಿಯಾಗಿ ಹೊರಡ್ತೀನಿ ಅಂತ ಹೇಳಿದ್ದು. ಮನೆ ಬಿಟ್ಟಿದ್ದೆ ಹತ್ತು ಕಾಲಾಯಿತು, ಲೈಕ್ ಬಸ್ ತೊಗೊಂಡಿದ್ದು. ಇವಾಗ ಜಸ್ಟ್ ಮೆಟ್ರೋ ಹೋಗಿದೆ ಅನಿಸುತ್ತೆ. ಸೆವೆನ್ ಮಿನಿಟ್ಸ್ ವೆಯ್ಟಿಂಗ್ ಟೈಮ್ ತೋರಿಸ್ತಾ ಇದೆ. ಆ್ಯಂಡ್ ಗೈಸ್, ನಾನು ಕಾರ್ಡ್ ಇದೆ ನನ್ನ ಹತ್ರ, ಆದರೂ ನಾನು ಕಾರ್ಡ್ ರೀಚಾರ್ಜ್ ಮಾಡಲಿಲ್ಲ ಇವತ್ತು ಒಂದಿನ ಅಲ್ವಾ ಅಂತ ಅಲ್ಲೇ ಟೋಕನ್ ತೊಗೊಂಡೆ, ಟಿಕೆಟ್ ಇದು. ಸೊ ಹೊರಡಬೇಕು. ಟ್ರೈನ್ ಇನ್ನು ಸೆವೆನ್ ಮಿನಿಟ್ಸ್ ಆಗುತ್ತೆ ಬರೋಕ್ಕೆ. ಆ್ಯಂಡ್ ಟೈಮ್ ಆಗಲೇ ಹನ್ನೊಂದು ಹದಿನೆಂಟು ಆಗಿದೆ. ಆ್ಯಂಡ್ ಗೈಸ್, ಸಚಿನ್ ಹಿಂದೆ ನಾನು ವ್ಲಾಗ್ಸ್ ಮಾಡೇ ಇಲ್ಲ. ಲೈಕ್ ಅವ್ರ ಬರ್ಡೇಗೆ ಮಾಡಿದ್ದು, ಆಮೇಲೆ ಅವ್ರು ಜಾಯ್ನ್ ಆದರು. ಆದರೆ ಈ ವಿಡಿಯೋದಲ್ಲಿ ಅವ್ರು ಜಾಯ್ನ್ ಆಗಲ್ಲ ಲಾಸ್ಟ್ ತನಕ, ನಾನು ಒಬ್ಬಳೇ ಇರ್ತೀನಿ. ಆ್ಯಂಡ್ ನಾನು ನಿಜ ಅವ್ರನ್ನ ಮಿಸ್ ಮಾಡ್ಕೋತಾ ಇದ್ದೀನಿ. ಅವ್ರು ಇಲ್ಲದೆ ವಿಡಿಯೋಸ್ ಮಾಡೋಕ್ಕೆಲ್ಲ ಬೋರ್ ಆಗುತ್ತೆ. ಅವರಿದ್ರೆ ಅಟ್ಲೀಸ್ಟ್ ಅವ್ರು ಮಾತಾಡ್ತಾ ಇರ್ತಾರೆ, ಈಗ ನಾನು ಒಬ್ಬಳೇ ಮಾತಾಡಬೇಕಲ್ವಾ ಅಂತ ಕಾನ್ಷಿಯಸ್ ಆಗುತ್ತೆ. ನನ್ನ ಫ್ರೆಂಡ್ ಬರಬೇಕು, ನಾನು ವೆಯ್ಟ್ ಮಾಡ್ತಾ ಇದ್ದೀನಿ ಜಯನಗರ್ ಮೆಟ್ರೋ ಸ್ಟೇಷನ್ ಹತ್ರ. ಆ್ಯಂಡ್ ಫ್ರೇಮಲ್ಲಿ ಸಚಿನ್ ಇಲ್ಲದೆ ನಿಮಗೂ ನೋಡೋಕೆ ಬೇಜಾರು ಆಗ್ತಾ ಇದೆಯಾ? ಆ್ಯಂಡ್ ತುಂಬ ಜನ ಕಮೆಂಟ್ ಮಾಡಿದ್ರಿ ಎಷ್ಟು ದಿನಕ್ಕೆ ವಾಪಸ್ ಬರಬೇಕು ಅಂತ, ಒಂದು ವಾರಕ್ಕೆ ಬಂದುಬಿಡಿ ಅಂತೆಲ್ಲ ಹೇಳಿದ್ರಿ. ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಬಂತು. ಆದರೆ ಸಚಿನ್ ಪೇರೆಂಟ್ಸೇ ಫಿಫ್ಟೀನ್ ಡೇಸ್ ಬಿಟ್ಟು ಬಂದು ಕರ್ಕೊಂಡು ಹೋಗ್ತಾರಂತೆ. ಸೊ ಫಿಫ್ಟೀನ್ ಡೇಸ್ ತನಕ ನಾನಿಲ್ಲಿ, ಸಚಿನ್ ಅಲ್ಲಿ. ಆ್ಯಂಡ್ ಬೆಂಗಳೂರಲ್ಲಿ ಒನ್ ವೀಕ್ ಇರ್ತೀನಿ, ಆಮೇಲೆ ಮೈಸೂರಿಗೆ ಹೋಗ್ತೀನಿ, ಆವಾಗ ಸಿಗ್ತಾ ಇರ್ತೀವಿ. ಆದರೆ ವ್ಲಾಗ್ಸ್ ಎಲ್ಲ ತುಂಬ ಕಮ್ಮಿ ಆಗುತ್ತೆ, ಸೊ ಬೇಜಾರಾಗ್ತಾ ಇದೆ. ಗೈಸ್, ಹನ್ನೊಂದು ಮುಕ್ಕಾಲಿಗೆ ಬಂದಿದ್ದೀನಿ, ತರ್ಟಿ ಮಿನಿಟ್ಸ್ ಬಿಟ್ಟು ಬರ್ತಾ ಇದ್ದಾರೆ ನನ್ನ ಪಿಕ್ ಮಾಡೋಕ್ಕೆ. ಇವ್ರು ಯಾರಂತ ನೀವು ನೋಡಿರ್ಬೋದು ನನ್ನ ಮದ್ವೆಲಿ.
Next face reveal ಮಾಡ್ತೀವಿ.
Face reveal. ಇವರೇ ಶಾಲಿನಿ.
Hi guys.
ಇಷ್ಟೊತ್ತು ನಾನು ಒಬ್ಳೆ ಮಾತಾಡ್ತಾ ಇದ್ದೆ. ಆ್ಯಂಡ್ ಅಟ್ಲೀಸ್ಟ್ ಈಗ ನನ್ನ ಜೊತೆ ಮಾತಾಡೋದಕ್ಕೆ ಒಬ್ರು ಸಿಕ್ಕಿದ್ದಾರೆ. ಆ್ಯಂಡ್ ಇವರಿಂದನೇ ನಾನು ಅರ್ಧ ಈ ಕಡೆ Jayanagar, J P Nagar, Bangalore explore ಮಾಡಿರೋದು ಶಾಲಿನಿಯಿಂದನೇ. ಸೊ ಈಗ ಅವ್ರ ಜೊತೆನೇ ಗರ್ಲ್ಸ್ ಹೊರಗಡೆ ಬಂದರೆ ಫಸ್ಟ್ ಏನು ಮಾಡ್ತಾರೆ ಹೇಳಿ? ಶಾಪಿಂಗ್. ನಾವು ಬಂದಿದ್ದೀವಿ ಶಾಪಿಂಗಿಗೆ ಜಯನಗರ್ಗೆ.
ಶಾಪಿಂಗ್ ಅಂತ ಬಂದಿದ್ದೀವಿ, ಏನು ತಗೋತೀವೋ ಗೊತ್ತಿಲ್ಲ. ಈ ಥರ ಎಷ್ಟೊಂದು ಶಾಪಿಂಗ್ಗಳು ಮಾಡಿಬಿಟ್ಟಿದ್ದೀವಿ ನಾನು ಶಾಲಿನಿ. ಸೊ ಇವತ್ತು ಇಲ್ಲಿದ್ದೀವಿ. ಆ್ಯಂಡ್ ಇವ್ನು ನಂಗೆ ಫ್ರೆಂಡ್ ಆಗಿದ್ದು ಬೆಂಗಳೂರಿಗೆ ಬಂದಮೇಲೆ. ನಾನು ಬೆಂಗಳೂರಿಗೆ ಬಂದು ವರ್ಕ್ ಮಾಡ್ತಾ ಇದ್ದಿದ್ದು ಏಷ್ಯನ್ ಪೇಂಟ್ಸ್ ಕಂಪನಿಲಿ. ಒನ್ ಆ್ಯಂಡ್ ಹಾಫ್ ಇಯರ್ ಏನೋ ವರ್ಕ್ ಮಾಡಿದೆ. ಅದರಲ್ಲಿ ಫೋರ್ ಟು ಫೈವ್ ಮಂತ್ಸ್ ಅಷ್ಟೇ ನಾನು ಶಾಲಿನಿ ಒಟ್ಟಿಗೆ ವರ್ಕ್ ಮಾಡಿದ್ದು. ಆ್ಯಂಡ್ ಜೆ ಪಿ ನಗರಲ್ಲಿ ವರ್ಕ್ ಮಾಡ್ತಿದ್ದೆ. ಏಷ್ಯನ್ ಪೇಂಟ್ಸ್ ಕಂಪನಿಗೆ ಇಂಟೀರಿಯರ್ ಡಿಸೈನರ್ ಆಗಿ ವರ್ಕ್ ಮಾಡ್ತಾ ಇದ್ದೆ. ಸೊ ಆವಾಗ ನನಗೆ ಪರಿಚಯ ಆಗಿದ್ದು <laughs> ಇವರು. ಆ್ಯಂಡ್ ಇವರು ಬಾರ್ನ್ ಆ್ಯಂಡ್ ಬಾಟಪ್ ಎಲ್ಲ ಬೆಂಗಳೂರು. ಸೊ ಫುಲ್ ಆರಾಮಾಗಿ ಎಲ್ಲ ಗೊತ್ತು. ಸೊ ಇವತ್ತು ನನ್ನ ಇಲ್ಲೆಲ್ಲ ಸುತ್ಸೋದು ಶಾಲಿನಿನೇ. ಎಲ್ಲೆಲ್ಲಿ ಸುತ್ತೀವಿ, ಎಲ್ಲೆಲ್ಲಿ ಹೋಗ್ತೀವಿ, ಏನೇನು ತಿಂತೀವಿ ಎಲ್ಲ ಈ ವಿಡಿಯೋದಲ್ಲಿರುತ್ತೆ. ಗೈಸ್, ಆಗಲೇ ಒನ್ ಅವರ್ ಆಯ್ತು ಅನ್ಸುತ್ತೆ. ನಾವೇನು ತಗೊಂಡಿಪ್ಪ?
ಎರಡು ಟಾಪ್ ತಗೊಂಡಿದೀವಿ.
ನಾನು ಎರಡು ಟಾಪ್ ತಗೊಂಡಿದ್ದೀನಿ. ಸೈಜ್ ಸಿಕ್ಕಿದ್ರೆ ಕಲರ್ ಇಷ್ಟ ಆಗಲ್ಲ, ಕಲರ್ ಸಿಕ್ಕಿದ್ರೆ ಸೈಜ್ ಸಿಗಲ್ಲ. ಗೊತ್ತಲ್ಲ ಹುಡುಗಿರ ಪ್ರಾಬ್ಲಮ್ಸ್ ನಿಮಗೆ. ಆ್ಯಂಡ್ ಈ ವಿಡಿಯೋ ನೋಡ್ತಾ ನಿಮ್ಮ ಬಾಯ್ಸ್ ಎಲ್ಲ ನೋಡ್ತಾ ಇರ್ತೀರಾ, ಸ್ವಲ್ಪ ಬೇಜಾರಾಗ್ಬೋದು because ಇದು ಗರ್ಲ್ಸ್ ವಿಡಿಯೋ ಆಗಿದೆ, ಸಚಿನ್ ಇಲ್ಲ ನನ್ನ ಜೊತೆ. ಆ್ಯಂಡ್ ಫುಲ್ ಸ್ಟ್ರೀಟ್ ಶಾಪಿಂಗ್ ಇಲ್ಲಿದೆ ಜಾಸ್ತಿ. ನಾವಿಲ್ಲಿ ಕಾಂಪ್ಲೆಕ್ಸ್ ಒಳಗಡೆ ಎಲ್ಲ ಹೋಗಿದ್ವಿ. ಸೊ ಈ ಥರ ಇದೆ. ಈಗ ನೆಕ್ಸ್ಟು ಊಟಕ್ಕೆಲ್ಲ ಹೋಗೋಣಪ್ಪ, ನಿಮ್ಗೆ ಎಲ್ಲಿ ಬೇಕೋ ಅಲ್ಲಿ ಹೋಗೋಣ. ನಮ್ಮದು ಓಜಿ ಪ್ಲೇಸಸ್ ಇದೆ ಒಂದಷ್ಟು ಕಡೆ, ಆದರೆ ನಾವು ಅಲ್ಲಿ ಹೋಗಿ ಊಟ ಮಾಡ್ತಿರ್ಲಿಲ್ಲ, ಎಲ್ಲಾನು ಆಫೀಸ್ಗೆ ಆರ್ಡರ್ ಮಾಡ್ಕೋತಾ ಇದ್ವಿ. ಇವತ್ತು ಅಲ್ಲಿ ಹೋಗಿ ಟ್ರೈ ಮಾಡಬೇಕು, ಬನ್ನಿ ಹೋಗೋಣ. ಗೈಸ್, ಇದು ಬಂದು ಮುಘಲ್ ಮುಘಲ್ ದರ್ಬಾರ್ ಮುಘಲ್ ದರ್ಬಾರ್ ಅಂತ ಜಯನಗರಲ್ಲಿ ಇರೋದು. ಇಲ್ಲಿ ಬಂದು ನಾವು ಯಾವತ್ತೂ ತಿಂದಿಲ್ಲ. And this is pepper chicken and biryani rice ತೊಗೊಂಡಿದ್ದೀವಿ. ಕ್ವಾಂಟಿಟಿ ತುಂಬ ಜಾಸ್ತಿ ಇರುತ್ತೆ, ನಾವು ಒಬ್ಬರೇ ಖಾಲಿ ಮಾಡಿ ಇಬ್ಬರೇ ಖಾಲಿ ಮಾಡೋಕ್ಕಾಗಲ್ಲ. ಸೊ ಒಂದೇ ಸ್ಟಾರ್ಟರ್ ತೊಗೊಂಡಿದ್ದೀವಿ. ಆ್ಯಂಡ್ ಇಲ್ಲಿ ಕಬಾಬ್ ಕೂಡ ಚೆನ್ನಾಗಿರುತ್ತೆ, ಫ್ರೈಡ್ ಚಿಕನ್ ಕೂಡ ಚೆನ್ನಾಗಿರುತ್ತೆ. ನಿಂಗೆ ಯಾವ್ದು ಇಷ್ಟಪ್ಪ?
ನನಗೆ ಪೆಪ್ಪರ್ ಚಿಕನ್.
ಅದಕ್ಕೆ ಇವತ್ತು ಪೆಪ್ಪರ್ ಚಿಕನ್ ತಗೊಂಡಿರೋದು. It's boneless.
And Gagana pepper chicken ತಿನ್ನೋದಕ್ಕೆ ಅಂತ ಬ್ಯಾಂಗ್ಳೂರ್ ಬಂದಿದ್ದಾಳೆ ಮೈಸೂರಿಂದ.
ನಾನು ಹುಡ್ಕೊಂಡು ಬಂದಿರೋದು. ಆ್ಯಂಡ್ ಇದು ಜಯನಗರಲ್ಲಿ ಇಲ್ಲಿಗೆ ಬಂದಿಲ್ಲ ನಾವು ಯಾವತ್ತು ಹೋಟೆಲ್ಗೆ. ಆರ್ಡರ್ ಮಾಡಿ ಮಾಡಿ ತಿಂತಾ ಇದ್ವಿ. ಇವತ್ತು ಎಲ್ಲೆಲ್ಲ ಹುಡ್ಕೊಂಡು ಬಂದಿದ್ದೀವಿ. ಆ್ಯಂಡ್ ಶಾಲಿನಿ ಡೈರೆಕ್ಟಾಗಿ ಕರೆಕ್ಟಾಗಿ ಕರ್ಕೊಂಡು ಬಂದಿದ್ದಾರೆ ಇಲ್ಲಿಗೆ. ಬೋನ್ಲೆಸ್ ಇದು ತುಂಬ ಡಿಲಿಷಿಯಸ್ ಆಗಿರುತ್ತೆ. ಆಫೀಸಲ್ಲಿ ತಿಂದು ತಿಂದ ಅಭ್ಯಾಸ. And it's yummy. Non ವೆಜಿಟೇ vegetarians please ಬೈಕೋಬೇಡಿ. Non vegetarians Mysuru ಇಲ್ಲ ಬೆಂಗಳೂರಿಗೆ ಬಂದರೆ ಟ್ರೈ ಮಾಡಿ. ನಾನು ಮೈಸೂರು ಬಿಟ್ಟು ಬಂದಿದ್ದೀನಿ, ಬರೀ ಮೈಸೂರು ಮೈಸೂರು ಅಂತಾನೆ ಬರ್ತಾ ಇದೆ, ಬೆಂಗಳೂರು ಬಾಯಿಗೆ ಬರ್ತಾ ಇಲ್ಲ. ಆ್ಯಂಡ್ ಗೈಸ್, ಪೆಪ್ಪರ್ ಚಿಕನ್ ಮಾತ್ರ ಸಕ್ಕತ್ತಾಗಿದೆ. ನಿಜ ಸುಳ್ಳು ಹೇಳ್ತಿಲ್ಲ, ತುಂಬ ಚೆನ್ನಾಗಿ ಮಾಡ್ತಾರೆ. ಹೆಂಗಿದೆ?
ಚೆನ್ನಾಗಿದೆ ಗೈಸ್, ಮಸ್ಟ್ ಟ್ರೈ.
ಹೆಂಗ್ ತರ್ಸ್ತಾ ಇದ್ವಿಪ್ಪ ನಾವ್ ಇದನ್ನ?
ನಾವು ಆಕ್ಚುಲಿ ಏನ್ ಮಾಡ್ತಾ ಇದ್ವಿ ಅಂದ್ರೆ, ಇಬ್ರು ಇನಿಷಿಯಲಿ ಜಾಯ್ನ್ ಆಗಿ ಟ್ರೈನಿಂಗ್ ಪೀರಿಯಡ್ ಜೊತೆಲಿ ಇದ್ವಿ. ಬಟ್ ಆದ್ರೆ ನಮ್ ಟ್ರೈನಿಂಗ್ ಡಿಲೇ ಆಗ್ಬಿಡ್ತು ಒನ್ ಮಂತು. ನಮ್ one two three months ಕೆಲಸ ಬರೀ ತಿನ್ನೋದೆ.
three three months ಇದ್ದಿದ್ದು.
ತ್ರೀ ಮಂತ್ಸ್ ಟ್ರೈನಿಂಗ್ ಹೋಗಿ ಫೋರ್ ಮಂತ್ಸ್ ಆಯಿತು. ಸೊ ನಾವು ನಾನು ಪಿ ಜಿಲಿ ಇದ್ದಿದ್ದು, ಇವಳು ಮನೆಯಿಂದ ಬರ್ತಾ ಇದ್ದಿದ್ದು. ಇವಳು ಊಟ ತಂದಿಲ್ಲ ಅಂದರೆ ನಾನು ಪಿ ಜಿಗೆ ಊಟಕ್ಕೆ ಹೋಗ್ತಿರ್ಲಿಲ್ಲ. ನನ್ ನನಗೆ ಕಲೀಗ್ ಬಂದು ಒಬ್ರು ಇಲ್ಲೆಲ್ಲ ಓಡಾಡ್ತಾ ಇದ್ರು ಜಾಸ್ತಿ, ಸೈಟ್ಗೆಲ್ಲ ಹೋಗ್ಬೇಕಾದ್ರೆ ಇದು ನೋಡ್ಕೊಂಡಿದ್ರು. ಸೊ ಅವ್ರಿಗೆ ಹೇಳೋದು, ತರ್ಸೋದು, ತಿನ್ನೋದು, ಹೇಳೋದು.
ಆಕ್ಚುಲಿ ಅವ್ರು ನಮಗೆ ಗೈಡ್, ಬೇಸಿಕ್ಲಿ ಅವ್ರು ವರ್ಕ್ ಮಾಡ್ತಾ ಇದ್ರು, ನಾವಿಬ್ರು ಟ್ರೈನೀಸ್, ಅವರು ನಮಗೆ ಹೇಳ್ಕೊಡ್ತಾ ಇದ್ರು.
ಹ್ಮ್ ಅವ್ರ ಅವ್ರ ಅಂಡರಲ್ಲಿ ಅವರು ನಮಗೆ ಗೈಡ್ ಆಗಿದ್ರು.
ಸೊ ಏನ್ ಮಾಡ್ತಾ ಇದ್ವಿ ಅಂದ್ರೆ, ನಮ್ಗೆ ಏನಾದ್ರೂ ಬೇಕು ಅಂದ್ರೆ ಫೋನ್ ಮಾಡಿ ಹೇಳ್ಬಿಡ್ತಾ ಇದ್ವಿ. ಬರೀ ಕಬಾಬ್ ಇದು ಮತ್ತೆ ಇನ್ನೊಂದು ಫ್ರೈಡ್ ಚಿಕನ್.
ಫ್ರೈಡ್ ಚಿಕನ್ ಮೂರು ಮಸ್ಟ್ ಟ್ರೈ, ಸಕ್ಕದಾಗಿರುತ್ತೆ. ಇದು ಜಾಸ್ತಿ ಕೊಟ್ಟಿದ್ದಾರೆ, ಹಾಫ್ ಕೊಟ್ಟಿದ್ರೆ ನಾವು ಕಬಾಬು ತಗೋಬೋದಾಗಿತ್ತು ಅನ್ಸುತ್ತೆ. ಆ್ಯಂಡ್
ಇಲ್ಲಿ ಸ್ಟಾರ್ಟರ್ಸ್ ತಗೊಂಡ್ರೆ ಫೋರ್ ಮೆಂಬರ್ಸ್ ಆರಾಮಾಗಿ ತಿನ್ಬೋದು.
ಆರಾಮಾಗಿ ತಿನ್ಬೋದು. ಸೊ ಅದಕ್ಕೆ ನಾವು ರೈಸ್ ಕಮ್ಮಿ ಹೇಳಿದ್ದೀವಿ, ಸ್ಟಾರ್ಟರ್ಸ್ ಜಾಸ್ತಿ ಆಗುತ್ತೆ ಅಂತ. ಶಾಲಿನಿಗೆ ಗೂಗಲ್ ಮ್ಯಾಪೇ ಬೇಡ, ಅವಳು ಗೂಗಲ್ ಮ್ಯಾಪ್ಸೇ ಯೂಸ್ ಮಾಡಲ್ಲ, because ಅವಳೇ ಗೂಗಲ್ ಮ್ಯಾಪ್. ನನಗೆ ಅಷ್ಟು ಸುತ್ತಿದ್ದಾಳೆ. ಈಗೆಲ್ಲ ಮಂತ್ರಿ ಸ್ಕ್ವೇರ್ಗೆ ಹೋಗ್ಬೇಕು ನಾವು. ಜಯನಗರಿಂದ ನಾನಾಗಿದ್ರೆ ಮ್ಯಾಪ್ ಹಾಕೊಂಡು ನೋಡ್ಕೊಂಡು ಹೋಗ್ತಾ ಇದ್ದೆ. ಸೊ ಇವಳು ಅಷ್ಟು ಸುತ್ತಿದ್ದಾಳೆ, ಮ್ಯಾಪ್ ಬೇಡ, ಹಂಗೆ ಕರ್ಕೊಂಡು ಹೋಗ್ತಿದ್ದಾಳೆ. My Google driver. And ನಾನು ಸ್ವಲ್ಪ ಚಂಗ್ಲು ಮಾಡೋದು ಶಾಲಿನಿನಾಗ. ನಾನು ಸ್ವೀಟ್ ತಿನ್ಬಾರ್ದು ಅಂತ ಅನ್ಕೊಂಡು ಬಂದಿದ್ದೀನಿ. ಯಾವುದೋ ಐಸ್ ಕ್ರೀಮ್ ಮಸ್ತ್ ಟ್ರೈ, ನೀನು ಟ್ರೈ ಮಾಡಲೇಬೇಕು, ಎಲ್ಲೂ ಸಿಗಲ್ಲ ಅಂತ ಆಗ್ಲೇ
ಅದು ಇವಾಗ ಫ್ಲೇವರ್ ಬಂದಿದೆ, ಅದಕ್ಕೆ ಆ ಫ್ಲೇವರ್ ಟ್ರೈ ಮಾಡ್ಲೇಬೇಕು ಅವಳು.
ಆಸೆ ಬರ್ತಾ ಇದ್ದಾಳೆ. ಇಂಥ ಫ್ರೆಂಡ್ಸ್ ಇದ್ರೆ ನಾವು ಸಣ್ಣ ಆಗ್ತೀವ. ಅಲ್ಲಿ ನೋಡಿದ್ರೆ ಅವ್ರು ಬರ್ತಾರೆ, ನಾವು ಬಂದಾಗ ನೀವು ಶುಗರ್ ತಿನ್ನಲ್ಲ ಅಂತ ಬಾಯ್ಸು. ಓಕೆ, ಒಂದಿನ ಒಂದಿನ ಅಂತ ತಿಂತೀವಿ, ಒಂದಿನ ಒಂದ್
ಗೈಸ್, ಅದು ನನ್ನ ಫೇವ್ರೆಟ್ ಫ್ಲೇವರು. ಅವಳು ಇವಾಗ ಟ್ರೈ ಮಾಡ್ಬೇಕು. ಅದು ಈ ವೀಕ್ ಅದು ಲಾಂಚ್ ಆಗಿದೆ, ಅದು ಸಿಗದೆ ಇನ್ನ ಟೆನ್ ಡೇಸು.
ಓಕೆ ಟ್ರೈ ಮಾಡೋಣ ಶಾಲಿನಿಗೋಸ್ಕರ. ಬೆಂಗಳೂರಿಗೆ ಬಂದಿದೀವಲ್ಲ, ಅದಕ್ಕೋಸ್ಕರ ನಾನು ಟ್ರೈ ಮಾಡೋಣ. ಮಾರ್ಕೆಟ್ ರೋಡ್ ಗೈಸ್ ಇದು, ಟ್ರಾಫಿಕ್ ನೋಡಿ. ನನ್ ಫಸ್ಟ್ ಆಫೀಸಿಗೆ ಬಂದಾಗ ಈ ಬಸ್ ರೋಡಲ್ಲಿ ಬಂದ್ಬಿಟ್ಟು ಒಳ್ಳೆ ಡಬ್ಬ ಎಕ್ಸ್ಪೀರಿಯನ್ಸ್. ಬೆಂಗಳೂರಿಂದ ಓಡೋಗ್ಬಿಡೋಣ ಅಂತ ಅನ್ಸ್ಬಿಟ್ಟಿತ್ತು ಅವತ್ತೇನೆ. ಶಾಲಿನಿ ಆಗಿರೋದಕ್ಕೆ ಗಲ್ಲಿ ಗಲ್ಲೀಲಿ ಗಲ್ಲಿ ರೋಡಲ್ಲೆಲ್ಲ ಕರ್ಕೊಂಡ್ ಬರ್ತಾ ಇದ್ದಾಳೆ. <laughs> ನಾನಾಗಿದ್ರೆ ಅಲ್ಲೆಲ್ಲೋ ಹಿಂದೆ ಇರ್ತಾ ಇದ್ದೆ. ಹೆವಿ ಟ್ರಾಫಿಕ್ ಇದೆ ಗೈಸ್. ಈ ರೋಡ್ ಅಂತೂ ಯಾವಾಗ್ಲೂ ಹಿಂಗೆ ಇರುತ್ತೆ, ಯಾವ ಟೈಮಿಂಗ್ಸ್ ಅಲ್ಲಿ ಬಂದ್ರೂ ಹಿಂಗೆ ಇರುತ್ತೆ ಗೈಸ್. ಬ್ಯಾಂಗ್ಳೂರ್ ಅಂದ್ರೆ ಎಲ್ಲ ಫಸ್ಟ್ ಇಲ್ಲಿಗೆ ಬರೋದು, ಎಲ್ಲರಿಗೂ ಗೊತ್ತಿರುತ್ತೆ. ಇದು ಮೆಜೆಸ್ಟಿಕ್ ಬಸ್ ಸ್ಟ್ಯಾಂಡ್, ಇದು ನಾಡಪ್ರಭು ಕೆಂಪೇಗೌಡ ಸ್ಟೇಷನ್ ಸ್ಟೇಷನ್ ಮೆಜೆಸ್ಟಿಕ್ ಎಲ್ಲ ಇದೆ. ಅಲ್ಲಿ ಮೆಟ್ರೋ ಇದೆ, K S R T C ಇದೆ, ಬಿ ಎಂ ಟಿ ಸಿ ಇದೆ, ಹಾ ರೈಲ್ವೆ ಸ್ಟೇಷನ್ ಇದೆ ಅಲ್ಲಿ.
ರೈಲ್ವೆ ಸ್ಟೇಷನ್ ಇದೆ.
ಇದೊಂದು ಹಬ್, ಎಲ್ಲ ಜಂಕ್ಷನ್ ಇದೆ, ಅಷ್ಟೇ ಟ್ರಾಫಿಕ್ ಇದೆ, ಅಷ್ಟೇ ಜನ ಇರ್ತಾರೆ ಇಲ್ಲಿ. ಈ ರೋಡಲ್ಲಿ ಚಿಕ್ಕ ವಯಸ್ಸಲ್ಲಿ ನಮ್ ತಾತನ್ ಜೊತೆ ಅಮ್ಮನ್ ಜೊತೆ ಇಲ್ಲೆಲ್ಲ ಓಡಾಡಿರೋ ನೆನಪು ಈ ರೋಡಲ್ಲೆಲ್ಲ. ಸೊ ನಂಗೆ ಇಲ್ಲಿ ಎಷ್ಟೊಂದು ಮೆಮೊರೀಸ್ ಇದೆ, ಆದ್ರೆ ನಿಮ್ಗೆ ಶೇರ್ ಮಾಡಕ್ ಆಗ್ತಿಲ್ಲ, ನಾನು ಮೈಕ್ ತಂದಿಲ್ಲ. ಟ್ರಾಫಿಕ್ ಇರೋದ್ರಿಂದ ವಾಯ್ಸ್ ಸ್ವಲ್ಪ ಕಮ್ಮಿ ಕೇಳಿಸುತ್ತೆ ನಿಮ್ಗೆ. ನಾವು ಜಯನಗರಿಂದ ಡೈರೆಕ್ಟ್ ಆಗಿ ಮಂತ್ರಿ ಸ್ಕ್ವೇರ್ ಹತ್ರ ಬಂದಿದ್ದೀವಿ. ಡೈರೆಕ್ಟ್ ಆಗಿ ಈಸಿಯಾಗಿ ಬರ್ಲಿಲ್ಲ, ತುಂಬಾ ಕಷ್ಟ ಆಯ್ತು, ಅಷ್ಟು ಟ್ರಾಫಿಕ್ ಇತ್ತು. ಅಂದ್ರೂ ಶಾಲಿನಿ ಬೇಗ ಕರ್ಕೊಂಡ್ ಬಂದಿದ್ದಾರೆ. ಟ್ರಾಫಿಕ್ ನೋಡಿ ಎಷ್ಟಿದೆ. ಟೈಮ್ ಇನ್ನು ನಾಲ್ಕು ಗಂಟೆ, ಆಗ್ಲೇ ಇಷ್ಟು ಟ್ರಾಫಿಕ್ ಇದೆ, ಇನ್ನು ಆರು ಗಂಟೆಗೆ ಎಷ್ಟು ಟ್ರಾಫಿಕ್ ಇರಲ್ಲ. ಸ್ಟ್ರೀಟ್ ಶಾಪಿಂಗ್ ಎಲ್ಲ ಮುಗೀತು, ಈಗ ನಾವು ಮಂತ್ರಿ ಮಾಲಿಗೆ ಬಂದಿದ್ದೀವಿ.
ಏನು ಶಾಪ್ ಮಾಡ್ತೀವೋ ಬಿಡ್ತೀವೋ, ಸುಮ್ಮನೆ ನಮಗೆ ಟೈಮ್ ಪಾಸ್ ಆಗಬೇಕು, ಟೈಮ್ ಸ್ಪೆಂಡ್ ಮಾಡಬೇಕು ಅಂತ ಬಂದಿದ್ದೀವಿ. ಎಲ್ಲೋ ಹೋಗಿ ಕುತ್ಕೊಂಡು ಮಾತಾಡೋದು ಬೋರ್ ಆಗುತ್ತೆ ಸ್ವಲ್ಪ ಹೊತ್ತಾದ್ಮೇಲೆ. ಸೊ ಲೈಫ್ ಸ್ಟೈಲ್ ಏನಾದರೂ ನೋಡಬೇಕು. ಸ್ವಲ್ಪ ನಮ್ಮ ಹುಡುಗಿ ನಾಚ್ಕೋತಾರೆ, ಅದು ತುಂಬ ಚೆನ್ನಾಗಿ ಡ್ರೈವಿಂಗ್ ಮಾಡ್ಕೊಂಡು ನಾನು ಕರ್ಕೊಂಬಂದರು. ನಾನೇನು ಭಯ ಪಡ್ಕೊಳ್ಳಲ್ಲ ಗೈಸ್ ಇವ್ರ ಜೊತೆ ಕುತ್ಕೊಂಡಿದ್ದಾಗ.
ಯಾಕಂದ್ರೆ ಇದು ನನ್ನ ಫಸ್ಟ್ ವ್ಲಾಗ್, ಅದಕ್ಕೆ
ಮಾತಾಡೋದು ಕಮ್ಮಿ because first vlog. ಆದರೆ ಗಾಡಿ ಮಾತ್ರ ಸಕ್ಕದಾಗಿ ಓಡಿಸ್ತಾಳೆ, ನಂಗೆ ಭಯನೇ ಆಗಲ್ಲ. ಎಲ್ಲ ಸಂಧಿ ಗೊಂದಿಲೆಲ್ಲ ನುಗ್ಸ್ಕೊಂಡು ಓಡಿಸ್ತಾಳೆ, ಗ್ರೇಟ್. ಮಂತ್ರಿ ಮಾಲ್ಗೆ ಏನಕ್ಕೆ ಹೋದ್ವಿ ಅಂತ ನಮಗೆ ಗೊತ್ತಿಲ್ಲ, ಸುಮ್ಮನೆ ಹೋದ್ವಿ.
ಯಾವುದು ಕಲೆಕ್ಷನ್ಸ್ ಚೆನ್ನಾಗಿಲ್ಲ.
ಎಲ್ಲ ಏನು ಆಫರ್ ಸೇಲ್ ಅಂತ ಹಾಕ್ಬಿಟ್ಟಿದ್ದಾರೆ, ಯಾವುದು ಕಲೆಕ್ಷನ್ ಚೆನ್ನಾಗಿಲ್ಲ, ನಮ್ಮ ಸೈಜ್ ಅವೈಲೇಬಲ್ ಇಲ್ಲ. ಸುಮ್ಮನೆ ಇಡೀ ಮಾಲ್ ಸುತ್ತಿ ಕಾಲು ನೋವಿಸ್ಕೊಂಡು ಈಗ ಶಾಲಿನಿಯವರ ಶಾಲಿನಿಯವರು ಹೇಳಿದ ಐಸ್ ಕ್ರೀಮ್ ತಿನ್ನೋಕ್ಕೆ ನ್ಯಾಚುರಲ್ಸಿಗೆ ಬಂದಿದ್ದೀವಿ ಮಲ್ಲೇಶ್ವರಮಲ್ಲಿ. ಆ್ಯಂಡ್ ಮಲ್ಲೇಶ್ವರಂ ಹತ್ರ ಅಲ್ಲಿಂದ. ಸೊ ಬನ್ನಿ ಯಾವ ಐಸ್ ಕ್ರೀಮ್ ಅಂತ ಟ್ರೈ ಮಾಡೋಣ. ಚೆನ್ನಾಗಿದ್ರೆ ನಿಮಗೂ ಸಜೆಸ್ಟ್ ಮಾಡ್ತೀನಿ, ನೀವು ಟ್ರೈ ಮಾಡಿ. ಯಾವುದಪ್ಪ ಐಸ್ ಕ್ರೀಮ್ ಅದು?
ಆರೆಂಜ್ ಪಿಸ್ತಾಶ್.
ಇದೆಯಂತ ಇದೆಯಂತೆ.
ಹಾಂ,
ಟೇಸ್ಟಿ ಕೊಡ್ತಾ ಇದ್ದಾರೆ. ನೀನು ತಿಂದಿದ್ಯಾ?
ನಾನು ತಿಂದಿದ್ದೀನಿ, ನೀನು ತಿನ್ನು.
ಹ್ಞೂ ಚೆನ್ನಾಗಿದೆ, ಡಿಫ್ರೆಂಟ್ ಆಗಿದೆ. ಫಸ್ಟ್ ಟೈಮ್ ತಿಂದಿರೋ ಥರ ಇದೆ.
ಗುಡ್ ತಗೋ. ಹ್ಞೂ
ಆರೆಂಜ್ ಪಿಸ್ತಾಶಿಯೋ ಅಂತ ಗೈಸ್, ಸಖತ್ತಾಗಿದೆ ಐಸ್ ಕ್ರೀಮು, ಡಿಫ್ರೆಂಟ್ ಆಗಿದೆ ನ್ಯಾಚುರಲ್ಸಲ್ಲಿ. ನೀವು ಟ್ರೈ ಮಾಡ್ಬೋದು, ಚೆನ್ನಾಗಿದೆ, ನಂಗೆ ಇಷ್ಟ ಆಯಿತು. ಈ ಐಸ್ ಕ್ರೀಮ್ ಯಾವಾಗಲೂ ಸಿಗಲ್ಲ, ಇಯರ್ಲಿ ಫಿಫ್ಟೀನ್ ಡೇಸ್ ಸೀಸನ್ ಇದ್ದಾಗ ಮಾತ್ರ ಸಿಗೋದಂತೆ. ಸೊ ಲಕ್ಕಿ ನಮಗೆ ಐಸ್ ಕ್ರೀಮ್ ಸಿಕ್ಕಿದೆ ಫಿಫ್ಟೀನ್ ಡೇಸಲ್ಲಿ, we can try. ಎಷ್ಟಾಯ್ತಪ್ಪ
One ninety. One ninety.
ಹಂಗಾರೆ? ಒಂದು ಸ್ಕೂಪ್ ಎಷ್ಟಾಗುತ್ತೆ? Ninety five ninety five ninety five rupees guys orange pistachio.
Ninety five.
ಇನ್ನು ಬೇರೆದೆಲ್ಲ ಇದೆ, ನೀವು ಬೇಕಾದ್ರೆ ಟ್ರೈ ಮಾಡ್ಬೋದು. ಜಾಕ್ ಫ್ರೂಟ್ ಇದೆಲ್ಲ ಎಲ್ಲ ಕಡೆ ಟ್ರೈ ಮಾಡ್ತೀವಿ ನಾವು. ಜಾಸ್ತಿ ಮೈಸೂರಲ್ಲಿ ಅಪ್ಸರಾಗಿ ಹೋಗ್ತೀವಿ, ಅಲ್ಲಿ ಜಾಸ್ತಿ ಟ್ರೈ ಮಾಡ್ತಾ ಇರ್ತೀನಿ. ಆ್ಯಂಡ್ ಇದರಲ್ಲಿ ಸ್ಪೆಷಲ್ ಅನಿಸಿದ್ದೆ ಅದು ಇಲ್ಲಿ ಸೀಸನ್ ವೈಸ್ ಐಸ್ ಕ್ರೀಮ್ಸ್ ಯಾವ್ಯಾವ್ದಿದೆ ಅಂತ ಮೆನ್ಷನ್ ಮಾಡಿರ್ತಾರೆ. ಸೊ ಮ್ಯಾಂಗೋ ಇದೆ, ಜಾಕ್ ಫ್ರೂಟ್ ಇದೆ. And guys orange pistachio ice cream must try.
ಇವಾಗ ಸೀಸನ್ ಇದೆ ಆರೆಂಜ್ದು, ಸೊ ಇವಾಗ ಅವೈಲೇಬಲ್ ಇದೆ, ಎಲ್ಲರೂ ಬನ್ನಿ ಟ್ರೈ ಮಾಡಿ.
ಆ್ಯಂಡ್ ಸಚಿನ್ ಬಂದರೆ ಈಗ
ಆಕ್ಚುಲಿ ಇನ್ನೊಂದು ಹೇಳಬೇಕು, ಇದು ಪ್ರಮೋಷನ್ ವಿಡಿಯೋ ಅಲ್ಲ,
ಸುಮ್ಮನೆ ಬಂದಿರೋದು, ನಾವು ಯಾಕೆ ಪ್ರಮೋಟ್ ಮಾಡಿ.
ಇದು ನನ್ನ ಫೇವ್ರೆಟ್ ಫ್ಲೇವರು. ಅವಳು ಬ್ಯಾಂಗ್ಳೂರ್ ಬಂದಿದ್ದಾಳೆ, ಅದಕ್ಕೆ ಏನಾದ್ರು ಡಿಫ್ರೆಂಟ್ ಆಗಿ ಟ್ರೈ ಮಾಡಬೇಕು ಅಂತ ಅವಳ ಕರ್ಕೊಂಡು.
ಇವಳ್ದು ಏನೇನು ಅಲ್ಲ ಏನೇನು ಫೇವ್ರೇಟ್ ಇದೆ ಇವಳಿಗೆ ಎಲ್ಲಾನು ಟ್ರೈ ಮಾಡಿಸ್ತಾ ಇರ್ತಾಳೆ, ಅದೆಲ್ಲ ಚೆನ್ನಾಗೇ ಇರುತ್ತೆ. ಆ್ಯಂಡ್ ಸಚಿನ್ ಮೈ ಬೆಂಗಳೂರಿಗೆ ಬಂದರೆ ಸಚಿನ್ ಕೂಡ ಟ್ರೈ ಮಾಡಿಸೇ ಮಾಡಿಸ್ತೀನಿ. ಸೊ ನೀವು ಯಾರ್ಯಾರು ಬೆಂಗಳೂರಲ್ಲಿ ಇದ್ದೀರಾ ಇಲ್ಲ ಬೆಂಗಳೂರಿಗೆ ಯಾರ್ಯಾರು ಬರ್ತೀರಾ, ನ್ಯಾಚುರಲ್ಸಲ್ಲಿ ಐಸ್ ಕ್ರೀಮ್ ಟ್ರೈ ಮಾಡಿ ಹೇಗಿದೆ ಅಂತ ಕಮೆಂಟ್ ಮಾಡಿ. ಗೈಸ್ ನಮ್ಮ ಮದುವೆಗೆ ಇವರು ರಿಸೆಪ್ಷನ್ ದಿನ ಬಂದು ದಾರೆ ದಿನ ಮಧ್ಯದಲ್ಲಿ ಹೋದ್ರು.
ಮಧ್ಯದಲ್ಲಿ ಏನಿಲ್ಲ, ಫುಲ್ ಕಂಪ್ಲೀಟ್ ಆದ್ಮೇಲೆ ನಾನು ಹೋಗಿದ್ದು.
ಅಂದ್ರೆ ಲಾಸ್ಟ್ ಬಾಯ್ ತನಕ ಇರ್ಲಿಲ್ಲ, ಒಂದ್ ಐದ್ ಗಂಟೆ ತನಕ ಬೆಂಗಳೂರಿಗೆ ಬರ್ಬೇಕು ಅಂತ ಒಂದ್ ಟೂ ಓ ಕ್ಲಾಕ್ ಹಂಗೆ ಹೊರಟಿದ್ಯಲ್ಲ, ಅವಾಗ ಹೊರಟಿದ್ದು. ಆಮೇಲೆ ನಾವು ಸಿಗ್ತಾ ಇರೋದೇ ಇವಾಗ after seven months seven months ಆದ್ಮೇಲೆ ಇವತ್ತೇ ಸಿಗ್ತಾ ಇರೋದು.
ಹೌದು
ಸೊ ನಾವು ಯಾವಾಗ ಬಂದ್ರು ಹಿಂಗೆ ಇರ್ತೀವಿ, ನಾವು ಡೈಲಿ ಮಾತಾಡಿಲ್ಲ ಅಂದ್ರೂ ಹಿಂಗೆ ಇರ್ತೀವಿ. ಸೊ ಇವತ್ತೆಲ್ಲ ಇಷ್ಟೆಲ್ಲ ಸುತ್ತಾಡಿದೀವಿ. ಆ್ಯಂಡ್ ಇವಾಗ ಬೀಳ್ಕೊಡುಗೆ ಮಾಡುವ ಸಮಯ. ನನ್ನ ಮೆಜೆಸ್ಟಿಕ್ ಹತ್ರ ಬಿಟ್ಬಿಟ್ಟು ಇವ್ರು ಹೋಗ್ತಾರೆ.
ಸೊ ನೆಕ್ಸ್ಟ್ ಇನ್ನು ಯಾವಾಗ ಸಿಗ್ತೀವಿ ಗೊತ್ತಿಲ್ಲ. ಮತ್ತೆ ಇನ್ನೇನು ಇನ್ನೇನು ಸಮಾಚಾರ?
ನೆಕ್ಸ್ಟ್ ನಾನು ಮೈಸೂರಿಗೆ ಹೋಗ್ತೀನಿ, ನೀವೆಲ್ಲರೂ ಮೈಸೂರಲ್ಲಿ ನನ್ನ ನೋಡ್ಬೋದು.
ಹಾಂ, ನೆಕ್ಸ್ಟ್ ಮೈಸೂರಿಗೆ. <laughs> ಇವಾಗ ನಾನು ಬೆಂಗಳೂರಿಗೆ ಬಂದಿಲ್ಲ ಅಂದರೆ ನಾನೇ ಮೈಸೂರಿಗೆ ಬರ್ತೀನಿ ಅಂತ ಹೇಳಿದ್ಲು.
ಹೌದು.
ಸೊ ಈಗ ನಾನು ಬೆಂಗಳೂರಿಗೆ ಬಂದು ನಾನು ಫುಲ್ಫಿಲ್ ಮಾಡಿದ್ದೀನಿ ಅವಳ ವಿಶ್, ಆ್ಯಂಡ್ ಅವಳು ಮೈಸೂರಿಗೆ ಬರ್ತಾಳೆ. ಸೊ ಓಕೆ ಗೈಸ್, ಮನೆಗೆ
ಸೊ ನೆಕ್ಸ್ಟ್ ನಿಮ್ಮನ್ನೆಲ್ಲ ನೆಕ್ಸ್ಟ್ ಟೈಮ್ ಮೀಟ್ ಮಾಡ್ತೇನೆ ನಾನು.
<laughs>
ಎಲ್ಲರೂ ಸಾಗಾ ಸ್ಟೋರೀಸ್ನ ಸಬ್ಸ್ಕ್ರೈಬ್ ಮಾಡಿ.
ಓಕೆ ಗೈಸ್, ಮನೆಗೆ ಹೋಗೋಣ. ಶೌರ್ಯ ಏನು ಮಾಡ್ತಿದ್ದಾರೆ ನೋಡೋಣ, ಅಲ್ಲಿ ಸಿಗ್ತೀನಿ. ಬಾಯ್ ಬಾ, ಅಂಟಿಲ್ ನೆಕ್ಸ್ಟ್ ಟೈಮ್. ಮೈಸೂರಿಗೆ ಬಾ, ಬಾಯ್. ನನ್ನ ಸೇಫಾಗಿ ಕರ್ಕೊಬಂದು ಮೆಜೆಸ್ಟಿಕ್ ಬಸ್ ಸ್ಟ್ಯಾಂಡ್ ಹತ್ರ ನಿಲ್ಸಿದ್ದಾರೆ. ನಾನು ಬಸ್ ಹತ್ಕೊಂಡು ಹೋಗ್ಬೇಕು. ಹುಷಾರಾಗಿ ಹೋಗು, ಹೋದ್ಮೇಲೆ ಕಾಲ್ ಮಾಡು. ಬಾಯ್. ಏನ್ ಮಗ್ನೆ ಅದು? ಅಂಬೋನಾ? ಎಲ್ಲಿ ಅಂಬ ತೋಸು? ಎಲ್ಲಿ ಅಂಬ ತೋಸು ಮಗ್ನೆ? ಎಲ್ಲಿ ಅಂಬ? ಎಲ್ಲಿ ಮಗ್ನೆ? ಯಾರಿದು? ಏನಿದೆಲ್ಲ? ಏನ್ ಮಗ್ನೆ ಇದೆಲ್ಲ? ಶೌರ್ಯ. ಓಕೆ ಗೈಸ್, ನಮ್ಮ ಬೆಂಗಳೂರು ಡೇ ಔಟ್ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ ನಮ್ಮ ಶೌರ್ಯನ ಜೊತೆ. ನೆಕ್ಸ್ಟ್ ವ್ಲಾಗಲ್ಲಿ ನಾನು ಶೌರ್ಯನ ಜೊತೆನೇ ಸಿಗ್ತೀನಿ. ಬಾಯ್.